Hi friends, welcome back to my YouTube channel. ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಮತ್ತು ಹಳ್ಳಿ ಜನರ ಮಾತು, ಅವರ ನಡೆ, ಅವ್ರು ಮಾಡುವಂಥ ಊಟ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತೆ ಎಲ್ರಿಗೂ ತುಂಬಾ ಇಷ್ಟವಾಗುವಂತ ಹಳ್ಳಿ ಜನರ ಜನಪ್ರಿಯ ಊಟ ಅಂದ್ರೆ Gujju mudde. ಈ ಗೊಜ್ಜನ್ನ ತಿಂತಾ ಇದ್ರೆ ಒಂದು mudde ತಿನ್ನೋರು ಕೂಡ ಎರಡು ಮುದ್ದೆನ ತಿಂತಾರೆ. ಬನ್ನಿ ಹಾಗಿದ್ರೆ ಹೇಗ್ ಮಾಡೋದು ಅಂತ ನೋಡೋಣ. ಮೊದ್ಲಿಗೆ ಈ ರೀತಿ ಒಂದು ಚೌಟನ್ನ ತಗೊಂಡು ಬೋಟಿ ತಿರ್ಸೋದಿರುತ್ತಲ್ಲ ಅದು ಇದು ಹಪ್ಪಳ ಎಲ್ಲ ತಿರ್ಸೋದಿದು. ನಾನು ಇದನ್ನ ಹಳೇದಿತ್ತು, ಅದರಿಂದ ಅದನ್ನ ಹೀಗೆ ಸುಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಬದನೆಕಾಯಿ ಎಲ್ಲ ನೀವು ಬದನೆಕಾಯಿ ಅಥವಾ ಏನಾದ್ರೂ ಸುಡೋದಕ್ಕೆ, ಚಿಕನ್ ಬೇಯಿಸೋದಕ್ಕೆ ಸುಡೋದಕ್ಕೆ ಎಲ್ಲ ನೀವು ಒಂದು ತಗೊಂಡಿದ್ರೆ ಆ ಥರದ್ದಿದ್ರೆ ನೀವು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನೀವು ಇದೇ ಥರದ್ದನ್ನ ಯೂಸ್ ಮಾಡ್ಕೊಳ್ಬೋದು. ಮೊದಲಿಗೆ ಒಂದು ಚೆನ್ನಾಗಿ ಎಣ್ಣೆನ ಹಚ್ಕೊಳ್ಬೇಕು ಬದನೆಕಾಯಿಗೆ. ಬದನೆಕಾಯಿಗೆ ಎಣ್ಣೆನ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ನೀಟಾಗಿ ಇದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಒಲೆಯಲ್ಲಿ ಸುಟ್ಕೊಂಡ್ರೆ ಒಳ್ಳೇದು, ಆದ್ರೆ ಒಲೆ ಇಲ್ವಲ್ಲ ಏನ್ ಮಾಡೋದು, ಗ್ಯಾಸಲ್ಲೇ ಸುಟ್ಕೊಳ್ಬೇಕು. ತುಂಬಾನೇ ರಿಚ್ ಟೇಸ್ಟಿಯಾಗಿರುತ್ತೆ. ಅದನ್ನ ಸುಡೋದಕ್ಕೆ ಇಟ್ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಇಡಿ. ಸುಡೋದಕ್ಕೆ ಇಟ್ಬಿಟ್ಟು ನೆಕ್ಸ್ಟು ಸಣ್ಣದಾಗಿ ಹಚ್ಚಿದಂಥ ಮೂರು ಟೊಮೊಟೊನ ತಗೊಂಡಿದ್ದೀನಿ. ಟೊಮೊಟೊಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನ. ಇದನ್ನ ನೀವು ಸುಟ್ಟು ಬಿಟ್ಟು ಬೇಕಾದ್ರೂ ಮಾಡ್ಬೋದು. ನಾನಿಲ್ಲಿ ಟೊಮೊಟೊನ ಸುಡೋದಕ್ಕೆ ಟೈಮ್ ಇಲ್ಲದೆ ಇರೋದ್ರಿಂದ ಮಕ್ಕಳು ತುಂಬಾ ಆಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೂರು ಜನ ಮಕ್ಳಿರೋದ್ರಿಂದ ಸುಧಾರಿಸೋದು ತುಂಬಾನೇ ಕಷ್ಟ. ಬೇಗ ಬೇಗನೆ ಮಾಡ್ಕೊಳ್ಬೇಕು. ಮತ್ತೆ ವಿಡಿಯೋ ಮಾಡೋದ್ರಿಂದ ನಾನು ಬೇಗ ಬೇಗ ಮಾಡ್ಕೊತೀನಿ. ನೋಡಿ, ಈಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಸುಟ್ಟಿದೆ. ತಿರುಗಿಸಿ ತಿರುಗಿಸಿ ಅರ್ಧ ಅರ್ಧ ನಿಮಿಷ ಬಿಟ್ಬಿಟ್ಟು ಆ ಚೆನ್ನಾಗಿ ಸುಟ್ಕೊಳ್ಳಿ. ನೋಡಿ, ಸುಟ್ಕೊಂಡಿದ್ದೀನಿ. ಅದೇ ರೀತಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಸುಟ್ಕೊಳ್ತಿದ್ದೀನಿ. ಇದು ಹಳೇದಿತ್ತು, ನಾನು ಅದರಿಂದ ಯೂಸ್ ಮಾಡ್ಕೊಳ್ತಿದ್ದೀನಿ. ನೀವು ಹೊಸದಿದ್ರೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಬೋದು, ಏನಿಲ್ಲ, ತೊಳೆದ್ರೆ ಎಲ್ಲ ಹೋಗ್ಬಿಡುತ್ತೆ. ಇಲ್ಲ ಅಂದ್ರೆ ನೀವು ಬಂದ್ಬಿಟ್ಟು ಹಾಗೆ ಎಣ್ಣೆಲೇನೆ ಫ್ರೈ ಮಾಡ್ಕೊಳ್ಳಿ. ಬದನೆಕಾಯನ್ನ ಸಣ್ಣದಾಗಿ ಹಚ್ಬಿಟ್ಟು ಈ ರೀತಿ ಮಾಡಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಎಲ್ಲಾನು ಸುಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸುಟ್ಕೊಂಡು ಸಿಪ್ಪೆ ತೊಳ್ಕೊಂಡು ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ತೊಳೆದಿದ್ದೀನಿ ಬದನೆಕಾಯಿನ. ಅಂದ್ರೆ ಸ್ವಲ್ಪ ನೀರ್ ಬಿಡಿ, ಸ್ವಲ್ಪ ನೀರ್ ಬಿಟ್ಬಿಟ್ಟು ನೀಟಾಗಿ ತೊಳ್ಕೊಂಡು ತೆಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಬೆಳ್ಳುಳ್ಳಿನ ಹಾಕೊಂಡು ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಒಂದು ಲೋಟ ತಗೊಂಡು ಸ್ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನಿಮ್ಮ ಮನೇಲಿ ಕುಟ್ನಿ ಇದ್ರೆ ಆ ಕುಟ್ನಿಗೆ ಹಾಕೊಂಡ್ಬಿಟ್ಟು ಆ ಒಂದೊಂದೇನೆ ಹಾಕೊಂಡು ಚೆನ್ನಾಗಿ ಕುಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇಲ್ಲದೆ ಇರೋ ಕಾರಣ ನಾನು ಇದೇ ರೀತಿ ಮಾಡ್ಕೊಂತಿದ್ದೀನಿ. ಆದ್ರೆ ಇದ್ರಲ್ಲಿ ಇರೋ ಟೇಸ್ಟ್ ಅದ್ರಲ್ಲಿ ಬರೋದಿಲ್ಲ. ಒಂದೊಂದ್ರಲ್ಲಿ ಒಂದೊಂದ್ ತರ ಟೇಸ್ಟ್ ಅಂತಾರಲ್ಲ ಆ ರೀತಿ. ನೋಡಿ, ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಕೈಯಲ್ಲಿ ಚೆನ್ನಾಗಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ, ಸ್ವಲ್ಪ ಹಾಕೊಳ್ಳಿ ನೋಡ್ಕೊಂಡು. ಈ ಗೊಜ್ಜನ್ನ ಆಗಿನ ಕಾಲದಲ್ಲಿ ಜ ಹಳ್ಳಿ ಜನರು ತುಂಬಾನೇ ಇಷ್ಟಪಟ್ಟು ತಿಂತಾ ಇದ್ರು, ಈಗ್ಲೂ ತಿಂತಾರೆ. ಆದ್ರೆ ಈ ಸಿಟಿ ಜನದಲ್ಲಿ ಯಾರು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ ಇದನ್ನ. ಆದ್ರೆ ನನಗಂತೂ ತುಂಬಾನೇ ಇಷ್ಟ. mudde ಜೊತೆ ಮಾತ್ರ ಸೂಪರ್ ಆಗಿರುತ್ತೆ. ಚಿಕನ್ ಸಾಂಬಾರ್ ಇಟ್ರುನು mudde ಜೊತೆ Gujju mudde ಇಟ್ಟಿದ್ರೆ ನಾನು ಗೊಜ್ಜು ಮುದ್ದೆನೇ ಇಷ್ಟಪಟ್ಟು ತಿಂತೀನಿ. ನಿಮ್ಗೆ ಯಾರ್ಯಾರಿಗೆ Gujju mudde ಇಷ್ಟ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಯಾರಿಗಿಷ್ಟ ಅಂತ. ನನಗಂತೂ ತುಂಬಾನೇ ಇಷ್ಟ.
ಮತ್ತೆ ಇದನ್ನ ಜೋಳದ ರೊಟ್ಟಿ ಬರುತ್ತಲ್ಲ, ಆ ರೊಟ್ಟಿ ಜೊತೆ ತಿಂದ್ರೂ ಕೂಡ ಸೂಪರ್ ಆಗಿರುತ್ತೆ. ಇದನ್ನ ಇಷ್ಟಪಟ್ಟು ತಿನ್ನೋರು ಜಾಸ್ತಿ ಅಂದ್ರೆ ಹಳ್ಳಿ ಜನನೇ. ಯಾಕಂದ್ರೆ ಅವರಿಗೆ ತುಂಬಾ ಇಷ್ಟವಾದಂತ ಅಡಿಗೆ ಇದು. ಬೇಗನೆ ಕ್ವಿಕ್ ಅಂಡ್ ಈಸಿಯಾಗಿ ಬೇಗನೆ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಎಲ್ಲಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ತುಂಬಾನೇ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಸೂಪರ್ ಆಗಿರುತ್ತೆ. ಮತ್ತೆ ಜ್ವರ ಬಂದಾಗ ಮತ್ತೆ ಏನಾದ್ರೂ ಹುಷಾರಿಲ್ದಿದ್ದಾಗ ಊಟ ಮಾಡೋದಕ್ಕೆ ಬೇಜಾರಾಗ್ಬಿಡುತ್ತೆ. ಏನ್ ಊಟ ತಿನ್ನೋದಕ್ಕೂ ಮನ್ಸೇ ಬರಲ್ಲ, ಮತ್ತೆ ಇಷ್ಟನೂ ಆಗೋದಿಲ್ಲ. ಆ ಟೈಮಲ್ಲಿ ಈ ರೀತಿ ಗೊಜ್ಜು ಮುದ್ದೆನ ಮಾಡ್ಕೊಂಡ್ ತಿಂದ್ರೆ ಸೂಪರ್ ಆಗಿರುತ್ತೆ. ಇನ್ನು ತಿನ್ಬೇಕು ತಿನ್ಬೇಕು ಅನ್ನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅಂದ್ರೆ ನಾನು ಹುಷಾರಿಲ್ದಿದ್ದಾಗ ಯಾವಾಗಾದ್ರೂ ಜ್ವರ ಬಂದ್ಬಿಟ್ರೆ ಅಕಸ್ಮಾತ್ ಊಟ ಮಾಡೋದಕ್ಕೆ ಒಂಥರ ಬೇಜಾರಾಗ್ತಿರುತ್ತೆ. ಅವಾಗ ಈ ಗೊಜ್ಜು ಮುದ್ದೆ ಮಾಡ್ಕೊಟ್ಬಿಟ್ರೆ ಸುಮ್ನೆ ತಿಂದ್ಬಿಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಒಂದ್ಸತಿ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆ ಬಂದ್ಬಿಟ್ಟು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ದಿನಕ್ಕೆ ಒಂದು ಟೈಮ್ ಆದ್ರೂ ನಾವು ಮುದ್ದೆನ ತಿನ್ಲೇಬೇಕು. ಯಾಕಂದ್ರೆ ಮುದ್ದೆ ಬಂದ್ಬಿಟ್ಟು ನಮ್ಮ ದೇಹದಲ್ಲಿ ಅನೇಕ ರೋಗ ನಿರೋಧಕ ಶಕ್ತಿಗಳನ್ನ ಹೆಚ್ಚಿಸುತ್ತೆ, ಮತ್ತೆ ಅನೇಕ ರೋಗಗಳನ್ನ ಆ ರೋಗಗಳಿಂದ ತಪ್ಪಿಸುತ್ತೆ ನಮ್ಮನ್ನ ಅಂತಾನೆ ಹೇಳ್ಬೋದು. ಆಗಿನ ಕಾಲದಲ್ಲಿ ಹೆಚ್ಚಾಗಿ ಮುದ್ದೆನೆ ತಿಂತಾ ಇದ್ರು, ಹಾಗೆ ಆದ್ರಿಂದ ಅವರು ಆರೋಗ್ಯವಾಗಿದ್ರು. ನಾವೀಗ ಬರೀ ಅನ್ನ ತಿನ್ನೋದ್ರಿಂದ ರೋಗಗಳು ಜಾಸ್ತಿಯಾಗಿ ಬರ್ತಾ ಇದ್ದಾವೆ. ಆದ್ರಿಂದ ಮುದ್ದೆನ ಜಾಸ್ತಿ ತಿನ್ನೋಣ. ನೋಡಿ, ಎಲ್ಲಾನು ಚೆನ್ನಾಗಿ ಸ್ಮ್ಯಾಶ್ ಮಾಡಿದ ನಂತರ ಒಂದು ಪಾತ್ರೆಗೆ ಹಾಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ಕಲ್ಸ್ಕೊಳ್ಳಿ. ಚೂರು ಚೂರು ನೀರನ್ನ ಹಾಕೊಳ್ಳಿ ಸಾಕು. ನೋಡಿ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching video.